ಹಾಯ್ ನಮಸ್ಕಾರ ಸ್ನೇಹಿತರೆ, Bigg Boss ಕಡೆಯಿಂದ ಒಂದು ಪ್ರೋಮೋ ಬಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಪ್ರೋಮೋದಲ್ಲಿ ಸ್ನೇಹಿತರೆ ಗಿಲ್ಲಿ ವರ್ಸಸ್ ರಾಶಿಕಾ. ಸ್ನೇಹಿತರೆ, ರೀಸನ್ನೇ ಕೊಡ್ತಾ ಇಲ್ಲ ಸರಿಯಾಗಿ Bigg Boss ಮನೆಯಲ್ಲಿ ಸದಸ್ಯರು ಅಂತ ನನ್ಗನ್ಸುತ್ತೆ ಸ್ನೇಹಿತರೆ. ನಿಮ್ಗೇನಾರು ಅನ್ಸಿದ್ರೆ ಕಮೆಂಟ್ ಮಾಡಿ, ಮುಂದೆ ಮಾತಾಡೋಣ ಸ್ನೇಹಿತರೆ. ಕಂಫರ್ಟ್ ಝೋನ್ ಅಂತ ಹೇಳ್ತಾ ಇದ್ದಾರೆ, ಯಾರ್ಯಾರು ಕಂಫರ್ಟ್ ಝೋನ್ ಅಲ್ಲಿ ಇದ್ದಾರೆ, ಯಾರ್ಯಾರಿಲ್ಲ, ನೀವು ನಿಮ್ಗೇನಾರು ಅನ್ಸಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಕಾಮಿಡಿ ಕಾಮಿಡಿ ಅಂತ ಹೇಳ್ತಾ ಇದ್ದಾರೆ. ಕಾಮಿಡಿ ಕರೆಕ್ಟಾಗಿ ಗಿಲ್ಲಿ ಅವ್ರು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ರಾಶಿಕಾ ಅವರು ಇಲ್ಲದೆ ಮಾತಾಡ್ತಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಗಿಲ್ಲಿ ಮಾತಾಡೋ ಪ್ರಶ್ನೆಗೆ ರಾಶಿಕಾ ಅವ್ರ ಹತ್ರ ಉತ್ತರನೇ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, Bigg Boss ಮನೆಯಲ್ಲಿ ನಾಮಿನೇಟ್ ಮಾಡಲು ಸದಸ್ಯರಿಗೆ ಸರಿಯಾದ ಉತ್ತರನೇ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಕಳೆದ ಎಪಿಸೋಡಲ್ಲಿ ನೋಡಿರ್ತೀರಾ, ಸರಿಯಾದ ಸೂಕ್ತ ಕಾರಣಗಳು ಕೊಡಕ್ಕೆ ಬರ್ತಾ ಇಲ್ಲ Bigg Boss ಮನೆ ಸದಸ್ಯರಿಗೆ. ಧ್ರುವಂತವರು ಹೇಳ್ತಾರೆ ನನ್ನ ಅನಿಸಿಕೆ ನನ್ನ ಅನಿಸಿಕೆ ನನ್ನ ಅನಿಸಿಕೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಕರೆಕ್ಟ್ ಆದ ಸೂಕ್ತ ಕಾರಣ ಕೊಟ್ಟರೆ ಮೇನ್ ಚೆನ್ನಾಗಿ ಕಾಣಿಸುತ್ತೆ Bigg Boss ಶೋ ಅಲ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ Bigg Boss ಮನೆಯಲ್ಲಿ ಸದಸ್ಯರು ಆಲ್ಮೋಸ್ಟ್ ಯಾರಿಗೂ ನಾಮಿನೇಟ್ ಮಾಡೋಕ್ಕೆ ಕಾರಣಗಳೇ ಗೊತ್ತಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಕಳೆದ ಎಪಿಸೋಡಲ್ಲಿ ನಾಮಿನೇಷನ್ ಥರನೇ ಕಾಣಿಸ್ಲಿಲ್ಲ ಸ್ನೇಹಿತರೆ. ನಾಮಿನೇಷನ್ ಅಂದರೆ ಫುಲ್ ಸೀರಿಯಸ್ ಆಗಿ ಮಾಡ್ತಾರೆ Bigg Boss ಮನೆಯಲ್ಲಿ, ಇದ್ಯಾವುದೋ ಫನ್ನಿ ಥರ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಫುಲ್ಲು ರಕ್ಷಿತಾ ಅವರು ಒಂದು ಕಡೆ ನಿಂತ್ಕೊಂಡು ಮಾತಾಡಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಗಿಲ್ಲಿ ಅವರು ಈ ಎಪಿಸೋಡಲ್ಲಿ ಫುಲ್ ರೊಚ್ಚಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಏನು ಗುರು ಗಿಲ್ಲಿ ಅಂತ ಅನ್ಸುತ್ತೆ ಈ ವಿಡಿಯೋ ಎಪಿಸೋಡ್ ನೋಡಿದ್ರೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಿಲ್ಲಿ ಯಾರು ನಿಮಗೆಲ್ಲ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ ಸ್ನೇಹಿತರೆ.